Hello
Hello
Even
hello.
ಯಾರು?
ಬಡತನದ ಮನೆಯೊಳಗ ತಿಕಾಕೆಯಬಾರದು, ಬಡತನದ ಮನೆಯೊಳಗ ತಿಕಾಕೆಯಬಾರದು, ಹಡಿದ ತಪ್ಪಿಗ.
ಏ ಯಾರವರು? ಹೆಂಗ್ ಬಡತನದ ಮನೆಯೊಳಗೆ ಹೆಣ್ಣು ಹುಟ್ಟಬಾರದು ಇದೆ.
ನಾನು ಅದೇ ಅಲ್ವಾ ಅಂದ್ರೆ ಹೇಳ್ತಿರೋದು.
ಹಾ, ಅದೇನು ಹೇಳ್ತೀನಿ, ಇದು ಅಕ್ಕ, ಇದು ಅಕ್ಕ, ಇದು ಬಡತನದ ಮನೆಯೊಳಗೆ ಏನಂತ ಹೇಳ್ತಾರೆ ಹಾಡು?
ಆ
ಬನ ಬಡತನದ ಮನೆಯೊಳಗೆ ಹೆಣ್ಣು ಎಂದಿಗೂ ಹುಟ್ಟಬಾರದು ಅಂತ ಒಕ್ಕರ್ ಹೇಳ್ತಾರೆ ನೋಡಿ.
ಯಾವ ಅಕ್ಕಾರು?
ಆ ಜನಪದ ಗೀತೆ ಅದು, ಕೇಳಿ.
ಯಾವ ಎಲ್ಲಿರೋದ ಅಕ್ಕ? ಅಲ್ಲ, ಎಲ್ಲಿರೋದ ಅಕ್ಕ?
ಇಲ್ಲಿ ಅಂಗಡಿ, ಬ್ಯಾಂಗಲ್ಸ್ ಅಂಗಡಿ, ಬಳೆ ಅಂಗಡಿ ಬೂನಹಳ್ಳಿ ಅಣ್ಣ, ಇಲ್ಲಿ ಬೂನಹಳ್ಳಿ ಅಂಗಡಿಯಾಗಿದ್ವಿ ಅಕ್ಕ.
ಎಲ್ಲಿ? ನಾವು ನಾವು ಹಂಗಲ್ಲ, ಬಡತನದ ಮನೆಯೊಳಗ ತಿಕ ಕೈಯ ಬಾರ.
Hello
Hello hello hello hello ಮಾತಾಡಪ್ಪ.
hello hello ಹೇಳಿ. ಅದು ಆ ಕಡೆ ಎಲ್ಲ ಹೇಳೋದು ನೋಡಿ, ಅವರು ಇವರು ಒಕ್ಕರ್ ಹೇಳಿದ್ ಕೇಳಿಸ್ತೀನಿ ಅವರು.
ನಾನು ಯಾವ ಥರ ಆ ಥರನೇ ಹೇಳಿದಲ್ವಾ?
ಇಲ್ಲ, ನೀವು ಇನ್ನೊಂದ್ಸಲ ಹೇಳಿ ಕೇಳಿಸ್ಕೊಂತೀನಿ.
ಯಾ
ಇನ್ನೊಂದ್ಸಲ ಹೇಳಿ.
ಬಡತನದ ಮನೆಯೊಳಗ.
ಒಕ್ಕರ್ ಒಕ್ಕರ್ ಕೈ ಕೊಡ್ತೀನಿ ತಗೊಳ್ಳಿ.
ಬೇಡ ಬೇಡ ಬೇಡ, ನೀವೇ ಕೇಳಿಸ್ಕೊಬೇಕದು.
ಹಾಂ
ನಿಮ್ಗೋಸ್ಕರ ರಚಿಸಿ ಆಡಿರೋದಕ್ಕಂತ ಆಡೋದು
ಹ್ಞೂ ಆಯಿತು.
ಅದು. ಇನ್ನೊಂದು ಯಾವ್ದು ಗೊತ್ತಾ?
ಹಾಂ
ಅದು ಇನ್ನೊಂದು, ಒತ್ತಾಯ್ತು ನನ್ ಹೊಲ್ದಾಗೆ, ಕತ್ಲಾಯ್ತು ನನ್ ಕಂಡಗೆ, ನಾನು ನೀನು ಉಲ್ಲಗೆ, ನನ್ ತುಣ್ಣೆ ಬನ್ನಿನ್ ತುಲ್ಲಗೆ.
ಹಾಂ ಏಯ್ ಬಣ್ಣ ನಗಣರ ಬರ್ತೀನಿ
Hello
ತುಮಕೂರಿಗೆ.
hello
ಹಾಂ
hello
ಹಳೆ ಮೂರ್ನಾಲ್ಕು ವರ್ಷ ಶರ್ಟ್ಗಳು ಬಣ್ಣ ಸ್ವಾಮಿ, ಯಾರ್ದು ಹೋಗ್ಲಿ ಅಂತ ಜನ ಬರ್ತೀನಿ.
hello hello hello
hello,
ಕೇಳಿಸ್ಕೊಂಡು ಹಾಡು. ಆ
ಎಲ್ಲ ಉಲ್ಟಾ ಹೇಳ್ತೀರ, ಹಂಗೆ ಹೇಳಂಗೆ ಎಲ್ಲ ಆಡೋದ ಎಲ್ಲ ಇದು ಒಳ್ಳೆ ಎಂತವ್ರು ಕುತ್ಕೊಂಡು ಕೇಳ ಅಂತ ಆಡೋದು.
ಯಾವುದು?
ಬಡತನದ ಮನೆಯೊಳಗೆ ಖಂಡಿತ ಖಂಡಿತ ಹೆಣ್ಣು ಹುಟ್ಟಬಾರದು.
ನಮ್ದು
ಅಡೆ ನಮಸ್ಕಾರ ನಮಸ್ಕಾರ ನಮಸ್ಕಾರ. ಅಡೆದ ಅಡೆದ ಮಕ್ಕಳು ಅಡೆದ ಅಂತ ಹಾಡೈತಿ ಅದು.
ರೇ, ನಾವ್ ಹಂಗಲ್ಲ. ಅದು ಬಡತನದ ಮನೆಯೊಳಗ ಬಾರದು.
ಏ ಭಕ್ತಿ ಗೀತೆ ಕಣ್ಣಾಗ ನೀರ್ ಬರ್ತವೆ. ಆ, ಹೆಣ್ಣು ಹೆಣ್ಣು ಮಕ್ಳಿನ ಬಗ್ಗೆ ಹೇಳೋದು ಆಡೋದು ಏನ್ ನೀವು?
ನೀನು ನಿಲ್ಸು ಗಾಡಿ, ನಿಲ್ಸು ಗಾಡಿ ನಿಲ್ಸು. ಹಾ, ಗಾಡಿ ನಿಲ್ಸು.
ಸರಿ, ನಾನು ಐದು ನಿಮಿಷ ಬಿಡ್ರಿ, ಉತ್ತಮ ನಿಲ್ಸ್ತೀನಿ.
ಏ, ಗಾಡಿ ನಿಲ್ಸು.